Gruhalakshmi 2000 ಅಲ್ಲ, ಡೈರೆಕ್ಟ್ ಆಗಿ 6000 ರೂಪಾಯಿ ಹಾಕಲಾಗುತ್ತೆ ಎಂಬ ಮಾಹಿತಿ. ವಿಡಿಯೋಗೆ ಬೇಗನೆ ಲೈಕ್ ಮಾಡಿ. ಎಲ್ಲ ಗೃಹಲಕ್ಷ್ಮಿ ಯೋಜನೆಗಾರರು ಒಂದು ಬಂಪರ್ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಬಸ್ ಸಂಚಾರಕ್ಕೆ ಮುಷ್ಕರ. ನೀವೇನಾದರೂ ಊರಿಗೆ ಹೋಗಲು ಪ್ಲಾನ್ ಮಾಡ್ತಾ ಇದ್ರೆ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಹೋಗ್ಬೇಕಾ ಬೇಡವಾ ಎಲ್ಲ ಮಾಹಿತಿ ವಿಡಿಯೋದಲ್ಲಿ ನೋಡೋಣ. ಹೌದು ವೀಕ್ಷಕರೇ, BPL ಮತ್ತೆ APL ಮತ್ತೆ ರೇಷನ್ ಪಡಿತರ ಚೀಟಿ ಇದ್ದವರು ವಿಡಿಯೋನ ಕೊನೆವರೆಗೂ ನೋಡಲೇಬೇಕು ಅಂತ ಹೇಳ್ತೀವಿ. ಅದಕ್ಕಂದ್ರೆ ಯಾರು ಕೂಡ ಹೇಳದೇ ಇರೋ ಇಂಪಾರ್ಟೆಂಟ್ ಟಾಪಿಕ್ಸ್ ಮತ್ತೆ ಇವರ ರೇಷನ್ ಕಾರ್ಡ್ ಬಂದ್ ಆಗಿದೆ, ಯಾರ್ದು ರೇಷನ್ ಕಾರ್ಡ್ ಬಂದ್ ಆಗುತ್ತೆ, ಮತ್ತೆ ವೀಕ್ಷಕರೇ ಕರ್ನಾಟಕದಲ್ಲಿ ಹೊಸ ನಿಯಮಗಳು, ರೇಷನ್ ಕಾರ್ಡ್ ಇದ್ದವರಿಗೆ 4 ಹೊಸ ನಿಯಮಗಳು, ಮತ್ತೆ ಯಾರೆಲ್ಲ ಬ್ಯಾಂಕ್ ಅಕೌಂಟ್ ಹೊಂದಿರ್ತೀರ ನೋಡಿ ಅವರು ಕೂಡ ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಬೇಕಾಗುತ್ತೆ. ವೀಕ್ಷಕರೇ, ವಿಡಿಯೋ ಮಾತ್ರ ನೀವು ಕೊನೆವರೆಗೂ ನೋಡಿ. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳ ಹಾಗಿದ್ರೆ ವಿಡಿಯೋಗೆ ಬೇಗನೆ ಲೈಕ್ ಮಾಡೋದನ್ನ ಮರಿಬೇಡಿ. ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂಥದ್ದು, ಗೃಹಲಕ್ಷ್ಮಿ ಎಲ್ಲ ಫಲಾನುಭವಿಗಳಿಗೆ 6000 ರೂಪಾಯಿ ಹಾಕಲಾಗುತ್ತೆ. ಹೌದು ವೀಕ್ಷಕರೇ, 3 ತಿಂಗಳ ಹಣವನ್ನು ಒಟ್ಟಿಗೆ ಜಮೆ ಕೂಡ ಮಾಡಲಾಗುತ್ತೆ ಎಂಬುವ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿರುವಂಥದ್ದು. ಗೆಳೆಯರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ನಿಮಗೂ ಕೂಡ 3 ತಿಂಗಳಿನಿಂದ ಹಣ ಬಂದಿಲ್ಲ ಅಂದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಕೆಳಗಡೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಬನ್ನಿ ಈಗ ಮೊದಲನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ನೋಡ್ತಾ ಹೋಗೋಣ. ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಂಪರ್ ಬಂಪರ್ ಸಿಹಿ ಸುದ್ದಿ ಒಂದು ಬಂದಿರುವಂಥದ್ದು. ಗೆಳೆಯರೆ, ಜೂನ್ ತಿಂಗಳ ಹಣ ಬಂದಿಲ್ಲ, ಏಪ್ರಿಲ್ ತಿಂಗಳ ಹಣ ಬಂದಿಲ್ಲ, ಮೇ ತಿಂಗಳ ಹಣ ಬಂದಿಲ್ಲ, ಅಂದರೆ 21ನೇ ಕಂತು ಬಂದಿಲ್ಲ, 22ನೇ ಕಂತು ಬಂದಿಲ್ಲ, 23ನೇ ಕಂತು ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾನೆ ಇದ್ದಾರೆ ಜನರು. ನಿಮಗೋಸ್ಕರ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಬಹುತೇಕ ಆಗಸ್ಟ್ ಮೊದಲ ವಾರದವರೆಗೂ, ಹೌದು ಆಗಸ್ಟ್ 10ನೇ ತಾರೀಕಿನ ಒಳಗೂ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ಸೇರಲಿದೆ. ಹೌದು, ಏಪ್ರಿಲ್ ತಿಂಗಳ ಹಣ ನಿಮಗೆ ಬಂದಿಲ್ಲ ಅಂದರೂ ಕೂಡ ಆಗಸ್ಟ್ ತಿಂಗಳಲ್ಲಿ ಖಂಡಿತವಾಗಿಯೂ ಬರಲಿದೆ ಅಂತಾನೆ ಹೇಳ್ಬೋದು. ಮೇ ತಿಂಗಳ ಹಣವೂ ಕೂಡ ಬಾಕಿ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ರು. ಆದರೆ ಖುದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಸಚಿವೆ ಆದಂಥವರು, ಅವರು ಮೇ ತಿಂಗಳವರೆಗೂ ಎಲ್ಲ ಕ್ಲಿಯರ್ ಆಗಿದೆ, ಜೂನ್ ತಿಂಗಳದ್ದು ಬಾಕಿ ಇದೆ, ಈಗ ಜುಲೈ ತಿಂಗಳದ್ದು ಕೂಡ ಬಾಕಿ ಇರುತ್ತೆ ಅಂತ ಇಲ್ಲಿ ನಾವು ಹೇಳ್ಬೋದು ವೀಕ್ಷಕರೇ. ಆದರೆ ಇಲ್ಲಿ ಏಪ್ರಿಲ್ ತಿಂಗಳದ್ದು ಬಂದಿಲ್ಲ, ಮೇ ತಿಂಗಳದ್ದು ಬಂದಿಲ್ಲ, ಜೂನ್ ತಿಂಗಳದ್ದು ಬಂದಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡಿದವರಿಗೆ ಉತ್ತರ ಸಿಕ್ಕಿದೆ. ಮೇ ತಿಂಗಳ ಬಾಕಿ ಶೀಘ್ರ ಬಿಡುಗಡೆ ಆಗುತ್ತೆ, ಯಾರಿಗೆಲ್ಲ ಬಂದಿಲ್ಲ ನೋಡಿ ಅವ್ರಿಗೂ ಬರುತ್ತೆ. ಜೂನ್ ತಿಂಗಳ ಇನ್ನೂ ಕೂಡ ಬಾಕಿ ಇದೆ, ಜೂನ್ ತಿಂಗಳ ಹಣ ಇನ್ನೂ ಬಿಡುಗಡೆ ಆಗಿಲ್ಲ ವೀಕ್ಷಕರೇ. ನಿಮಗೇನಾದರೂ ಫಲಾನುಭವಿಗಳಿಗೆ ಹಣ ಪಾವತಿ ಆಗಲು ತಡವಾಗಿದ್ದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಇದೆಯೋ ಇಲ್ವೋ ಚೆಕ್ ಮಾಡ್ಕೊಳ್ಳಿ. ಮತ್ತು NPCI DBT ಆ್ಯಪ್ನಲ್ಲಿ ಸಮಸ್ಯೆ ಇದ್ದರೂ ಕೂಡ ಹಣ ಜಮೆ ಆಗೋದಿಲ್ಲ, ನೆನಪಿರಲಿ. ದಸ್ತಾವೇಜು ದತ್ತಾಂಶ ಪರಿಶೀಲನೆ ಅಂದುಕೊಂಡಂತೆ ಹೆಚ್ಚಿನ ಸಮಯ ತೆಗಿತಾ ಇದೆ. ಸರ್ಕಾರ ಪ್ರಸ್ತುತ ಆಗಸ್ಟ್ 2025 ಮೊದಲ ವಾರದಲ್ಲಿ ಪಾವತಿ ಪ್ರಕ್ರಿಯೆ ಆರಂಭ ಮಾಡಲಿದೆ ಎಂಬುವ ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. DBT app ಅಥವಾ ಸೇವಾ ಸಿಂಧು ಪೋರ್ಟಲ್ ಮೂಲಕ ನಿಮ್ಮ ಒಂದು ಪಾವತಿ ಸ್ಥಿತಿಯನ್ನು ನೀವು ಪರಿಶೀಲನೆ ಮಾಡಿಕೊಳ್ಳಿ ಅಥವಾ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆ SMS ಮಾಡಿ. ಹೌದು, 8147500500. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಕೇಳಿ, 8147500500. ಈ ನಂಬರ್ಗೆ ನೀವು SMS ಮಾಡೋದರ ಮೂಲಕ ನಿಮಗೆ Gruhalakshmi ಯೋಜನೆ ಹಣ ಯಾವಾಗ ಬರುತ್ತೆ ಮತ್ತು ಎಷ್ಟು ಕಂತು ಹಣ ನಿಮಗೆ ಜಮೆ ಆಗಿದೆ, ಎಲ್ಲ ಡೀಟೇಲ್ಸ್ ನಿಮಗೆ ಸಿಗಲಿದೆ. ಪೇಮೆಂಟ್ ಫೇಲ್ ಅಂತ ಬಂದಿದ್ರೆ ನೀವು NPCI DBT ಲಿಂಕನ್ನು ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಆಗಸ್ಟ್ 10ನೇ ತಾರೀಕಿನವರೆಗೂ ನೀವು ಕಾಯಬೇಕಾಗುತ್ತೆ ವೀಕ್ಷಕರೇ. ಬನ್ನಿ, ಈಗ ಮೊದಲನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಅದೇ ರೀತಿ ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತಾನೂ ಕೂಡ ನೋಡ್ತಾ ಹೋಗೋಣ. ಬಸ್ ಸಂಚಾರ ಮುಷ್ಕರ ಆಗಸ್ಟ್ 5ನೇ ತಾರೀಕಿಗೆ ನಡೆಯುತ್ತಾ ನಡೆಯಲ್ವಾ, ಮತ್ತೆ ಮುಖ್ಯಮಂತ್ರಿಯವರು ಸಭೆ ಕೂಡ ಮಾಡಿದ್ದರು, ಅಲ್ಲಿ ಏನಾಯಿತು ಎಂಬುದರ ಬಗ್ಗೆ ಮಾಹಿತಿ ಕೊಡಲಿದ್ದೇವೆ. ಮೊದಲಿಗೆ ಆಗಸ್ಟ್ 4ನೇ ತಾರೀಕಿಗೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾರಿಗೆ ನೌಕರರ ಜೊತೆಗೆ ಒಂದು ಸಂಧಾನ ಸಭೆಯನ್ನ ಮಾಡಿದ್ರು. ಈ ಒಂದು ಸಭೆಯಲ್ಲಿ ಏನಾಯಿತು ಅಂದರೆ, ಬಾಕಿ ವೇತನ ಬಿಡುಗಡೆ ಮಾಡುವುದು ಆಗಲ್ಲ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಡಲಾಗಿದೆ. ಹೌದು ವೀಕ್ಷಕರೇ, ಈಗ ತಾನೇ ಬಂದಿರೋ ಸುದ್ದಿ, 38 ತಿಂಗಳ ಅರಿಯರ್ಸ್ ನೀಡಲು ಆಗಲ್ಲ ಎಂದು ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹೀಗಾಗಿ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತೀವಿ ಅಂತ ಸಭೆಯಿಂದ ಹೊರಗಡೆ ಬಂದಿದ್ದಾರೆ. ಇದು ಒಂದು ಕಡೆಗೆ ಆದರೆ, ಎರಡನೇ ಕಡೆಗೆ ಈ ಒಂದು ಬಸ್ ಸಂಚಾರ ಮುಷ್ಕರ ಮಾಡದಂತೆ ಎಸ್ಮಾ ಕಾಯ್ದೆ ಜಾರಿ ಮಾಡಲಾಗಿದೆ. ಆದರೆ ಈ ಒಂದು ಎಸ್ಮಾ ಕಾಯ್ದೆಗೂ ಕೂಡ ನಾವು ಹೆದರಲ್ಲ ಅಂತ ಸಾರಿಗೆ ನೌಕರರು ಇಲ್ಲಿ ಪಟ್ಟು ಹಿಡಿದು ಮುಷ್ಕರ ಮಾಡೇ ಮಾಡ್ತೀವಿ. 23,000ಕ್ಕಿಂತ ಹೆಚ್ಚು ಬಸ್ಗಳು ಆಗಸ್ಟ್ 5ನೇ ತಾರೀಕಿಗೆ ರೋಡಿಗೆ ಇಳಿಯುವುದು ಡೌಟು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಹೌದು, ಆಗಸ್ಟ್ 5ನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ಎಲ್ಲಿವರೆಗೂ ಸರ್ಕಾರ ತಮ್ಮ ಬೇಡಿಕೆಗಳನ್ನು ಈಡೇರಿಕೆ ಮಾಡೋದಿಲ್ಲ ಅಲ್ಲಿವರೆಗೂ ಕೂಡ ಈ ಒಂದು ಬಸ್ ಸಂಚಾರ ಮುಷ್ಕರ ಕಂಟಿನ್ಯೂ ಆಗಲಿದೆ ಅಂತಾನೆ ಹೇಳ್ಬೋದು. ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೂ ಕೂಡ ಶಾಕಿಂಗ್ ನ್ಯೂಸ್. BMTC, KSRTC bus ಸೇರಿದಂತೆ 4 ನಿಗಮಗಳಿಂದ ಬಸ್ ಸಂಚಾರ ಬಂದ್. ಹೌದು ವೀಕ್ಷಕರೇ, 4ನೇ ತಾರೀಕು ರಾತ್ರಿ 12 ಗಂಟೆಯಿಂದಲೇ ಬಸ್ ಸಂಚಾರ ಬಂದ್ ಆಗೋ ಸಾಧ್ಯತೆ ಕಂಡು ಬರ್ತಾ ಇತ್ತು. ಇಷ್ಟೆಲ್ಲರ ನಡುವೆ ಏಕಾಏಕಿ ಹೈಕೋರ್ಟ್ ಕಡೆಯಿಂದ ಒಂದು ಆದೇಶ ಬರುತ್ತೆ. ಇಲ್ಲಿದೆ ನೋಡಿ ಟರ್ನಿಂಗ್ ಪಾಯಿಂಟ್. ಆಗಸ್ಟ್ 5ನೇ ತಾರೀಕಿಗೆ ಯಾರೂ ಕೂಡ ಬಸ್ ಸಂಚಾರ ಮುಷ್ಕರ ಮಾಡುವಂತಿಲ್ಲ ಅಂತ ಒಂದು ಹೈಕೋರ್ಟ್ ಆದೇಶ ಕೊಟ್ಟಿರುವಂಥದ್ದು. ಹೌದು, ಸಾರಿಗೆ ನೌಕರರಿಗೆ ಶಾಕ್ ಅಂತಾನೆ ಹೇಳ್ಬೋದು. PIL ಅರ್ಜಿ ಸಲ್ಲಿಕೆ ಮಾಡಲಾಗಿತ್ತು ಹೈಕೋರ್ಟಲ್ಲಿ. ಆ ಒಂದು ಅರ್ಜಿ ವಿಚಾರಣೆ ಆದ ಬಳಿಕ ಯಾರೂ ಕೂಡ ಈ ಒಂದು ಬಸ್ ಮುಷ್ಕರವನ್ನು, ಅಂದರೆ ಒಂದು ಸಾರಿಗೆ ನೌಕರರು ಯಾರೂ ಕೂಡ ಇಲ್ಲಿ ಮುಷ್ಕರ ಮಾಡಬಾರ್ದು. ಸಾರಿಗೆ ನೌಕರರ ಮುಷ್ಕರ ಪ್ರಶ್ನಿಸಿ ಹೈಕೋರ್ಟ್ಗೆ PIL ಸಲ್ಲಿಕೆ. ಬೆಂಗಳೂರಿನ ನಿವಾಸಿ ಜೆ ಸುನಿಲ್ ಮತ್ತಿತರರು ಹೈಕೋರ್ಟ್ಗೆ PIL ಸಲ್ಲಿಕೆ ಮಾಡಿದರು. ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದಂಥ ಅರ್ಜಿಯಲ್ಲಿ ಮುಷ್ಕರ ಮಾಡೋದ್ರಿಂದ ರಾಜ್ಯಾದ್ಯಂತ ಜನಜೀವನ ಅಸ್ತವ್ಯಸ್ತವಾಗುತ್ತೆ, ನಾಗರಿಕರ ಮೂಲಭೂತ ಧಕ್ಕೆಗೆ ಹಕ್ಕಿ ಆಗುತ್ತೆ, ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಅರ್ಜಿಯಲ್ಲಿ ಮನವಿ ಮಾಡಲಾಗಿತ್ತು. ಈ ಅರ್ಜಿ ವಿಚಾರಣೆ ಮಾಡಿದ ಹೈಕೋರ್ಟ್ ಸರ್ಕಾರ ಸಾರಿಗೆ ನಿಗಮಗಳಿಗೆ ನೋಟಿಸ್ ಕೊಟ್ಟಿದೆ.
ಒಂದು ದಿನದ ಮಟ್ಟಿಗೆ, ಅಂದರೆ ಆಗಸ್ಟ್ 5ನೇ ತಾರೀಕು ಒಂದು ದಿನದ ಮಟ್ಟಿಗೆ ಮುಷ್ಕರ ಸ್ಥಗಿತಗೊಳಿಸುವಂತೆ ಹೈಕೋರ್ಟ್ ಹೇಳಿದೆ. ಹೀಗಾಗಿ ಆಗಸ್ಟ್ 5ನೇ ತಾರೀಕಿಗೆ ಬಸ್ ಸಂಚಾರ ಬಂದಿರೋದಿಲ್ಲ. ಆಗಸ್ಟ್ 6ನೇ ತಾರೀಕಿಗೆ ನೋಡಬೇಕು ಏನಾಗುತ್ತೆ ಅಂತ. ವೀಕ್ಷಕರೇ, ಈಗ ಇನ್ನೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್. ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ ವೀಕ್ಷಕರೇ, ರೇಷನ್ ಕಾರ್ಡ್ ಇದ್ದವರು ವಿಡಿಯೋನ ಕೊನೆವರೆಗೂ ನೋಡ್ತಾನೆ ಇರಿ. ಯಾಕಂದರೆ ಇಲ್ಲಿ BPL card ಇದ್ದವರು ತುಂಬ ಜನರಿಗೆ ಒಂದು ಹೊಸ ಹೊಸ ನಿಯಮಗಳು ಜಾರಿಯಾಗಿರೋದ್ರ ಬಗ್ಗೆ ಮಾಹಿತಿನೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಅದನ್ನು ನಿಮಗೆ ನಾವು ಇಂಚಿಂಚು ಡೀಟೇಲ್ಸ್ ಆಗಿ ಹೇಳ್ತೀವಿ. ಮೊದಲಿಗೆ ಇಲ್ಲಿ BPL card ಬಂದಿರೋರು, BPL card ಇರೋರಿಗೆ ಒಂದು ಶಾಕಿಂಗ್ ಸುದ್ದಿ ಒಂದು ಹೇಳ್ತೀವಿ. ಫಸ್ಟ್ ಏನಪ್ಪ ಶಾಕಿಂಗ್ ನ್ಯೂಸ್ ಅಂತ ನೀವು ಕೇಳೋದಾದರೆ ವೀಕ್ಷಕರೇ, ನೀವೇನಾದರೂ ಒಂದೇ ಮನೇಲಿ ಇಟ್ಕೊಂಡು ಎರಡೆರಡು ರೇಷನ್ ಕಾರ್ಡ್ ಪಡೆದುಕೊಂಡಿದ್ರೆ ಅಂಥವರ ಕಾರ್ಡುಗಳನ್ನು ರದ್ದು ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಹೌದು, ಒಂದೇ ಮನೆಯಲ್ಲಿ ಎರಡು ದಾಖಲೆ ಕೊಟ್ಟು ಎರಡು ರೇಷನ್ ಕಾರ್ಡ್ ಪಡೆದುಕೊಂಡು ಎರಡು Gruhalakshmi ಯೋಜನೆ ಹಣ ನೀವು ಪಡೆದುಕೊಳ್ತಾ ಇದ್ದರೆ ನಿಮ್ಮ BPL card ಸದ್ಯದಲ್ಲಿ APL card ಆಗಿ ಕನ್ವರ್ಟ್ ಆಗುತ್ತೆ. ಇದು ನಾನು ಹೇಳ್ತಾ ಇಲ್ಲ, ಖುದ್ದು ಸಚಿವರಾದ ಆಹಾರ ಸಚಿವರು KH Muniyappa ಅವರು ಹೇಳಿರುವಂಥದ್ದು, ಸರ್ಕಾರದಿಂದ ಬಂದಿರೋ ಮಾಹಿತಿ ಇದು. ಎರಡನೇದಾಗಿ ಬಿಗ್ ಬ್ರೇಕಿಂಗ್ ನ್ಯೂಸ್, ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡೋರ ವಿರುದ್ಧ ಕಠಿಣ ಕ್ರಮ. ಹೌದು, ಕಾಳಸಂತೆಯಲ್ಲಿ ನೀವು ಕೂಡ ಏನಾದರೂ ಈ ಒಂದು ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದರೆ ನಿಮ್ಮ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಗಿದೆ. ಕಾನೂನು ಪ್ರಕಾರ ತಪ್ಪು ಇದು. ಸರ್ಕಾರ ಕೊಡುವ ಅಕ್ಕಿಯನ್ನು ಬಳಸಬೇಕು ಹೊರತು ಹಣಕ್ಕಾಗಿ ಬೇರೆಯವರಿಗೆ ಮಾರಾಟ ಮಾಡಬಾರ್ದು, ನೆನಪಿರಲಿ. ಮತ್ತು ತುಂಬ ಜನರು ಸರ್ಕಾರಿ ನೌಕರರು, ಬಿಸ್ನೆಸ್ ಮ್ಯಾನ್ಸ್, ಶ್ರೀಮಂತರು ಸುಳ್ಳು ದಾಖಲೆ ಕೊಟ್ಟು BPL ಕಾರ್ಡನ್ನು ಪಡೆದುಕೊಂಡಿದ್ದರೆ ಅಂಥವರ ವಿರುದ್ಧ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತೆ. ಹೌದು, ನೀವೇನಾದರೂ ಅಂಥ BPL card ಪಡೆದುಕೊಂಡಿದ್ದರೆ ನೀವೇ ಸರೆಂಡರ್ ಮಾಡಬೇಕು, APL ಕಾರ್ಡೇ ಕನ್ವರ್ಟ್ ಮಾಡ್ಕೋಬೇಕು ಅಂತ. ಒಂದು ವೇಳೆ ನೀವೇ ಸರೆಂಡರ್ ಮಾಡದೆ ಹೋದರೆ ಸರ್ಕಾರ ಪತ್ತೆ ಹಚ್ಚಿ ನಿಮ್ಮ ಮೇಲೆ ಕ್ರಮ ತೆಗೆದುಕೊಂಡು ನಿಮ್ಮ ಮೇಲೆ ದಂಡ ಕೂಡ ಬೀಳೋ ಸಾಧ್ಯತೆ ಇರುತ್ತೆ ವೀಕ್ಷಕರೇ, ನೆನಪಿರಲಿ. ಮತ್ತು ಒಂದು ಗುಡ್ ನ್ಯೂಸ್ ಒಂದು ಬಂದಿರುವಂಥ ಸದ್ಯದ ಪ್ರಕಾರ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರದ 5 ಕೆಜಿ ಅಕ್ಕಿ ಜೊತೆಗೆ ನಮ್ಮ ರಾಜ್ಯ ಸರ್ಕಾರದ ಅನ್ನಭಾಗ್ಯ ಪ್ರತಿ ವ್ಯಕ್ತಿಗೆ 10 ಕೆಜಿ ಅಂತ ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿದಂಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಟ್ಟು 10 ಕೆಜಿ ಅಕ್ಕಿ, ಅಂದರೆ 5 ಕೆಜಿ ಕೇಂದ್ರ, 5 ಕೆಜಿ ರಾಜ್ಯದ್ದು. ಈಗ ನಮ್ಮ ಕರ್ನಾಟಕ ಸರ್ಕಾರದ 5 ಕೆಜಿ ಅಕ್ಕಿ ಬದಲಾಗಿ ಇಲ್ಲಿ ಬೇಳೆ ಮತ್ತು ಎಣ್ಣೆ ಕೊಡುವ ಬಗ್ಗೆನೂ ಕೂಡ ಮಾಹಿತಿ ಬಂದಿದೆ. ಹೌದು, ಜನರು ಈ ಒಂದು ಅಕ್ಕಿಯನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ 60-70 ಕೆಜಿ ಅಕ್ಕಿ ಬರ್ತಾ ಇದೆ. ಅದರಲ್ಲಿ 20-30 ಕೆಜಿ ಇಟ್ಕೊಂಡು 20-30 ಕೆಜಿ ಮಾರಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ಏನು ಪ್ಲ್ಯಾನ್ ಮಾಡಿದೆ ಅಂದರೆ, ಕೇಂದ್ರ ಸರ್ಕಾರದ ಅಕ್ಕಿ ಕೊಟ್ಟು ರಾಜ್ಯ ಸರ್ಕಾರದ ಅಕ್ಕಿ ಕೊಡಬೇಕಲ್ಲ, ಆ ಒಂದು ಅಕ್ಕಿ ಖರೀದಿ ಮಾಡೋ ಬದಲಾಗಿ ಬೇಳೆ ಮತ್ತು ಎಣ್ಣೆ ಕೊಟ್ಟರೆ ಏನಾಗುತ್ತೆ, ಈ ಥರ ಒಂದು ಪ್ಲ್ಯಾನಿಂಗ್ ನಡೀತಾ ಇದೆ ನಮ್ಮ ರಾಜ್ಯ ಸರ್ಕಾರದ. ಖುದ್ದು ಇದು ಹುಬ್ಬಳ್ಳಿಯಲ್ಲಿ ಆಹಾರ ಸಚಿವರು KH Muniyappa ಅವರು ಇದರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಹೌದು, ಜೋಳ ಖರೀದಿ ಮಾಡಿದ 3 ತಿಂಗಳ ಒಳಗೆ ವಿತರಣೆ ಮಾಡಬೇಕು ಅಂತಲೂ ಕೂಡ ಒಂದು ಹೇಳಿಕೆಯನ್ನು ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳಿಗೆ ಸಲ್ಲಿಕೆ ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ಇಲ್ಲಿ ಯಾರೆಲ್ಲ eKYC ಮಾಡಿಸಿಲ್ಲ ಅವರ ಕಾರ್ಡು ಕೂಡ ರದ್ದಾಗುತ್ತೆ. ಹೀಗಾಗಿ eKYC ಮಾಡಿಸಲು ಮತ್ತೊಮ್ಮೆ ಅವಕಾಶ ಕೊಡಲಾಗಿದೆ. ಬೇಗನೆ ನಿಮ್ಮ ಆಧಾರ್ ದೃಢೀಕರಣ ನಿಮ್ಮ BPL ಕಾರ್ಡ್ಗೆ ನೀವು ನಿಮ್ಮ ನ್ಯಾಯಬೆಲೆ ಅಂಗಡಿ ಅಥವಾ ಗ್ರಾಮ 1 ಕೇಂದ್ರ 1ಗೆ ಹೋಗಿ ನೀವು ಭೇಟಿ ಕೊಟ್ಟು ಮಾಡಿಸಬೇಕು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಒಂದು ಗುಡ್ ನ್ಯೂಸ್ ಕೂಡ ಬಂದಿರುವಂಥದ್ದು, ಯಾರೆಲ್ಲ 6 ತಿಂಗಳಿಂದ ಪಡಿತರ ಪಡೆದುಕೊಂಡಿಲ್ಲ, ಅವರ ಪಡಿತರ ಚೀಟಿಯನ್ನು APL ಆಗಿ ಕನ್ವರ್ಟ್ ಮಾಡಲಾಗಿತ್ತು. ಯಾರೆಲ್ಲ 3 ಎಕರೆಗಿಂತ ಹೆಚ್ಚು ಭೂಮಿ ಹೊಂದಿದ್ರು, ಅವರ ಒಂದು BPL card ಕೂಡ APL card ಆಗಿ ಕನ್ವರ್ಟ್ ಮಾಡಲಾಗಿತ್ತು. ಮತ್ತು ಮೂರನೇದಾಗಿ, ಯಾರೆಲ್ಲ eKYC ಮಾಡಿಸಿಲ್ಲ, ಅವರ ಕಾರ್ಡು ಕೂಡ APL ಕಾರ್ಡಾಗಿ ಮಾಡಲಾಗಿತ್ತು. ಆದರೆ ಈಗ ಸರ್ಕಾರ ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ಟಿದ್ದು, ಅವರೆಲ್ಲರೂ ಅರ್ಜಿ ಹಾಕಿದರೆ ಮತ್ತೆ ಅವರ APL card ಇದ್ದದನ್ನು BPL ಕಾರ್ಡಾಗಿ ಕನ್ವರ್ಟ್ ಮಾಡ್ತೀವಿ. ಇಲ್ಲ ಅವರ ಏನಾದರೂ ಕಾರ್ಡ್ ಹೋಲ್ಡಲ್ಲಿದ್ದರೆ ಅವರಿಗೆ ವಾಪಸ್ BPL ಕಾರ್ಡನ್ನು ಕೊಡ್ತೀವಿ. ಮತ್ತೊಮ್ಮೆ ಅರ್ಜಿ ಹಾಕಿ. ಈ ಮೂರು ತಪ್ಪು ಏನಾದರೂ ನೀವು ಮಾಡಿದರೆ ಆ ತಪ್ಪು ಸರಿ ಮಾಡೋದಕ್ಕೆ ಮತ್ತೊಮ್ಮೆ ಅರ್ಜಿ ಹಾಕಿ ನಿಮ್ಮ BPL card ಪಡೆದುಕೊಳ್ಬೋದು. ಒಂದು ಗುಡ್ ನ್ಯೂಸ್. ಮತ್ತು ಯುವ ನಿಧಿ ಸ್ಕೀಮ್ ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ, ಯುವ ನಿಧಿ ಯೋಜನೆ. ಇದು ನಿರುದ್ಯೋಗಿಗಳಿಗೆ ಕೊಡುವಂಥ ಒಂದು ಹಣ. ವೀಕ್ಷಕರೇ, ಇಲ್ಲಿ ಡಿಪ್ಲೊಮಾ ಪದವೀಧರರು ಬರ್ತಾರೆ, ಇಲ್ಲಿ ಪದವೀಧರರು ಬರ್ತಾರೆ. ಗ್ಯಾರಂಟಿ ನಂಬರ್ 4 ಯುವ ನಿಧಿ ಯೋಜನೆ. ಪ್ರತಿ ತಿಂಗಳು ಪ್ರತಿ ನಿರುದ್ಯೋಗಿಗೆ 3000 ರೂಪಾಯಿಂದ ಹಿಡಿದು ಡಿಪ್ಲೊಮಾ ಪದವೀಧರರಿಗೆ ಪ್ರತಿ ತಿಂಗಳು 1500 ರೂಪಾಯಿ. ಕಾಂಗ್ರೆಸ್ ಗ್ಯಾರಂಟಿ ನಂಬರ್ 4. ಈ ಒಂದು ಯೋಜನೆ ನೀವು ಕೂಡ ಅರ್ಜಿ ಹಾಕ್ಬೋದು. 2025-26ನೇ ಸಾಲಿನಲ್ಲಿ ನಿಮ್ದೇನಾದರೂ ಓದು ಮುಗಿದು, ಡಿಗ್ರಿ ಮುಗಿದು, ನೀವು ಬೇರೆ ಡಿಗ್ರಿ ಮಾಡದೆ ನಿಮಗೇನಾದರೂ ಕೆಲಸ ಹುಡುಕಿದ್ರೆ ಕೆಲಸ ಸಿಕ್ಕಿಲ್ಲ ಅಂದರೆ ಯುವ ನಿಧಿ ಯೋಜನೆ ನೀವು ಅರ್ಜಿ ಹಾಕಿ ನೀವು ಹಣವನ್ನು ಸರ್ಕಾರದಿಂದ ಪಡ್ಕೋಬೋದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.